ಒಂದು ಹೂವಿಲ್ಲ ಕಾಯಿಲ್ಲ, ಯಾಕೆ ಬೇಕು ಈ ಮರ? ಕುಯ್ಸಾಕಿ ಅತ್ತಾಗೆ.
ಯಾಕೆ ಬಿಟ್ಕೊಂಡಿದ್ದೀರಾ ಈ ಮರ? ಬೇರೆಲ್ಲ ಬೆಳ್ಕೊಂಡು ಕಾಂಪೌಂಡು ಡ್ಯಾಮೇಜ್ ಆಗುತ್ತೆ, ಕಟ್ಸಾಕಿ.
ಕೊಡಲಿಯ ಏಟಿಗೆ ಗಡಗಡ ನಡುಗಿ ನರಳುತ್ತಿರುವುದು ಏನಣ್ಣ? ಅದು ಮರವಲ್ಲ, ಅದು ಬೇರಲ್ಲ, ಗ್ರಾಮ ದೇವತೆ ತಿಳಿಯಣ್ಣ, ಅದು ಗ್ರಾಮ ದೇವತೆ ತಿಳಿಯಣ್ಣ. ಕೊಡಲಿಯ ಏಟಿಗೆ ಗಡಗಡ ನಡುಗಿ ನರಳುತ್ತಿರುವುದು ಏನಣ್ಣ? ಮರವಲ್ಲ, ಅದು ಬೇರಲ್ಲ, ಗ್ರಾಮ ದೇವತೆ ತಿಳಿಯಣ್ಣ. ನಂಬಿದ ಜನಗಳ ಹಂಬಲ ತೀರಿಸಿ ತುಂಬು ಬಾಳನು ಕೊಟ್ಟವಳು. ಕಾಡುಗಳ್ಳರ ಕರಾಳ ಕೈಗೆ ಕೊರಳನು ಒಡ್ಡಿ ಮರುಗುವಳು. ನಂಬಿದ ಜನಗಳ ಹಂಬಲ ತೀರಿಸಿ ತುಂಬು ಬಾಳನು ಕೊಟ್ಟವಳು. ಕಾಡುಗಳ್ಳರ ಕರಾಳ ಕೈಗೆ ಕೊರಳನು ಒಡ್ಡಿ ಮರುಗುವಳು, ಕೊರಳನು ಒಡ್ಡಿ ಮರುಗುವಳು. ಕೊಡಲಿಯ ಏಟಿಗೆ ಗಡಗಡ ನಡುಗಿ ನರಳುತ್ತಿರುವುದು ಏನಣ್ಣ? ಅದು ಮರವಲ್ಲ, ಅದು ಬೇರಲ್ಲ, ಗ್ರಾಮ ದೇವತೆ ತಿಳಿಯಣ್ಣ.
ನನ್ನ ಕಡಿಸೋಕ್ಕೂ ಮುನ್ನ ಸ್ವಲ್ಪನಾದರೂ ನನ್ನ ಹಿನ್ನೆಲೆ ಕೇಳಿ. ನನ್ನ ಹೆಸರು ಅಂಕೋಲೆ. ಸರಿಯಾಗಿ ನೋಡಿ, ನನ್ನಲ್ಲೂ ಹೂವು, ಕಾಯಿ, ಹಣ್ಣು ಎಲ್ಲ ಇದೆ. ಅವುಗಳ ಗಾತ್ರ ಸಣ್ಣದಿರಬಹುದು, ಆದರೆ ಜನರಿಗೆ ಬಹಳಷ್ಟು ವಿಧಾನಗಳಲ್ಲಿ ಸಹಾಯ ಮಾಡ್ತೀನಿ. ಉತ್ತಮ ಜೀರ್ಣಕ್ರಿಯೆಗೆ, ಉರಿಯೂತ ಶಮನಕ್ಕೆ ಮದ್ದಿನಂತೆ ಕೆಲಸ ಮಾಡ್ತೀನಿ. ಮಧುಮೇಹ ಮತ್ತು ಚರ್ಮ ರೋಗದ ಚಿಕಿತ್ಸೆಗಳಿಗೂ ನಾನು ಬಳಕೆಯಾಗಿದ್ದೀನಿ. ಆಸ್ತಮಾ, ಜಾಂಡೀಸ್ಗಳಂತಹ ಕಾಯಿಲೆ ನಿವಾರಣೆಗೂ ಸಹಕಾರಿಯಾಗಿದ್ದೀನಿ. ತಂಪಾದ ನೆರಳು, ಶುದ್ಧವಾದ ಗಾಳಿಯನ್ನು ನೀಡಿದ್ದೀನಿ. ಈಗ ಹೇಳಿ, ನಾನು ನಿರುಪಯುಕ್ತ ಅಂತ ಅದು ಹೇಗೆ ತೀರ್ಮಾನಿಸ್ತೀರಾ? ನನ್ನ ಎಲೆಗಳು, ಬೇರುಗಳು ಕ್ರಿಮಿನಾಶಕದಂತೆ ವರ್ತಿಸಿ ರೈತರಿಗೆ ವರದಾನವಾಗಿವೆ.
ನಾನಿರೋ ಕಡೆ ದುಷ್ಟಶಕ್ತಿಗಳು ತಮ್ಮ ಬಳಿಗೆ ಸುಳಿಯೋದಿಲ್ಲ ಅಂತ ನಂಬಿ ಮನೆಯ ಮುಖ್ಯದ್ವಾರದ ಮೇಲ್ಭಾಗದಲ್ಲಿ ನನ್ನಿಂದ ಕತ್ತರಿಸಿದ ಸಣ್ಣ ಕೋಲನ್ನು ಸಿಗಿಸ್ತಾರೆ. ಕೆಲವರು ಮನೆಗೆ ನೆಲ ನಿಲ್ಲಿಸುವಾಗಲೇ ಮೇಲ್ಭಾಗದ ಪಟ್ಟಿಗೆ ನನ್ನ ರೆಂಬೆ ಕೊಂಬೆಗಳನ್ನು ಉಪಯೋಗಿಸ್ತಾರೆ. ಹಿಂದಿನವರು ಪ್ರಕೃತಿಯಲ್ಲಿಯೇ ದೈವತ್ವವನ್ನು ಕಂಡು ನನ್ನನ್ನು ಹಾಗೂ ನನಗೆ ಬದುಕು ಕಲ್ಪಿಸಿರುವ ಭೂತಾಯಿಯನ್ನು ರಕ್ಷಿಸ್ತಿದ್ರು. ಬೆಟ್ಟ, ಗುಡ್ಡ, ನದಿ, ತೊರೆ ಎಲ್ಲದಕ್ಕೂ ದೇವರ ಸ್ವರೂಪವನ್ನು ನೀಡಿ ನಮ್ಮನ್ನು ಕಾಪಾಡ್ತಿದ್ರು. ಆದರೆ ಈಗಿನ ಯುವ ಸಮುದಾಯದವರು ಇವೆಲ್ಲವನ್ನ ಯಾಕೆ ಮರೀತಾ ಇದ್ದೀರಾ? ನಿಮ್ಮ ನಾಸ್ತಿಕ ಮನೋಭಾವವೇ ಪ್ರಕೃತಿಗೆ ಮುಳುವಾಗ್ತಾ ಇದೆ. ಯಾವ ಪ್ರಭೇದವನ್ನು ವಸುಂಧರೆಯಿಂದ ಅಳಿಸಿ ಹಾಕುವ ಅಧಿಕಾರ ನರರಿಗಿಲ್ಲ. ನಿಸರ್ಗ ಅಳಿದರೆ ಮನುಜ ಉಳಿಯಲಾರ.
ಈ ಮರ ಯಾತಕ್ಕೂ ಉಪಯೋಗ ಇಲ್ಲ, ಏಂತಕ್ಕೆ ಸುಮ್ನೆ ಕಡ್ಸಾಕ್ಬಿಡಿ.
ಅಯ್ಯೋ, ಈ ಮರದಿಂದ ತುಂಬಾ ಎಲೆ ಉದುರುತ್ತೆ, ಕಡ್ಸಾಕಿ.
ಈ ಮರದಲ್ಲಿ ಪ್ರಾಣಿ ಪಕ್ಷಿಗಳೆಲ್ಲ ಸೇರ್ಕೊಂಡು ಒಂದ್ ರಾಶಿ ಗಲೀಜು ಮಾಡ್ತವೆ, ಕಡಿಸ್ಬಿಡಿ.
ಬೆಟ್ಟ ಗುಡ್ಡದಲ್ಲಿ ಬಂಡೆಯ ಸಿಡಿಸಿ ಕಂಡುಗ ಅತ್ತವರಾರಣ್ಣ, ರಾಮನ ಬಂಟ ವೀರ ಹನುಮನ ಎದೆಯನು ಬಡಿದರು ನೋಡಣ್ಣ. ಬೆಟ್ಟ ಗುಡ್ಡದಲ್ಲಿ ಬಂಡೆಯ ಸಿಡಿಸಿ ಕಂಡುಗ ಅತ್ತವರಾರಣ್ಣ, ರಾಮನ ಬಂಟ ವೀರ ಹನುಮನ ಎದೆಯನೆ ಬಡಿದರು ನೋಡಣ್ಣ, ಎದೆಯನೆ ಬಡಿದರು ನೋಡಣ್ಣ. ಕೊಡಲಿಯ ಏಟಿಗೆ ಗಡಗಡ ನಡುಗಿ ನರಳುತ್ತಿರುವುದು ಏನಣ್ಣ, ಅದು ಮರವಲ್ಲ ಅದು ಬೇರಲ್ಲ, ಗ್ರಾಮ ದೇವತೆ ತಿಳಿಯಣ್ಣ. ಹರಿಯುವ ನದಿಗಳು ಬೇವಿನ ಮರಗಳು ಗಿರಿಗಳೇ ದೈವ ಗುರು ಎಂದು ಅರಿತು ಬಾಳಿದರು ನಮ್ಮ ಹಿರಿಯರು, ಅರಿಯದೆ ಹೋದರು ಜನರಿಂದು. ಹರಿಯುವ ನದಿಗಳು ಬೇವಿನ ಮರಗಳು ಗಿರಿಗಳೇ ದೈವ ಗುರು ಎಂದು ಅರಿತು ಬಾಳಿದರು ನಮ್ಮ ಹಿರಿಯರು, ಅರಿಯದೆ ಹೋದರು ಜನರಿಂದು, ಅರಿಯದೆ ಹೋದರು ಜನರಿಂದು. ಕೊಡಲಿಯ ಏಟಿಗೆ ಗಡಗಡ ನಡುಗಿ ನರಳುತ್ತಿರುವುದು ಏನಣ್ಣ, ಅದು ಮರವಲ್ಲ ಅದು ಬೇರಲ್ಲ, ಗ್ರಾಮ ದೇವತೆ ತಿಳಿಯಣ್ಣ. ಕಾಡನು ಮಾರಿ ನಾಡನು ಮಾಡಲು ಗುಳ್ಳೆ ನರಿಗಳು ಬರಲೇರಿ, ಈ ಕೂಳರ ಆಟ ಭೇದಿಸಲೆಂದು ಜನ ಸಮುದಾಯವೇ ಎದ್ದೇಳಿ. ಕಾಡನು ಮಾರಿ ನಾಡನು ಮಾಡಲು ಗುಳ್ಳೆ ನರಿಗಳು ಬರಲೇರಿ, ಈ ಕೂಳರ ಆಟ ಭೇದಿಸಲೆಂದೇ ಜನ ಸಮುದಾಯವೇ ಎದ್ದೇಳಿ, ಜನ ಸಮುದಾಯವೇ ಎದ್ದೇಳಿ.
ಕೊಡಲಿಯ ಏಟಿಗೆ ಗಡಗಡ ನಡುಗಿ ನರಳುತ್ತಿರುವುದು ಏನಣ್ಣ? ಮರವಲ್ಲ ಅದು ಬೇರಲ್ಲ, ಗ್ರಾಮ ದೇವತೆ ತಿಳಿಯಣ್ಣ. ಕೊಡಲಿಯ ಏಟಿಗೆ ಗಡಗಡ ನಡುಗಿ ನರಳುತ್ತಿರುವುದು ಏನಣ್ಣ? ಅದು ಮರವಲ್ಲ ಅದು ಬೇರಲ್ಲ, ಗ್ರಾಮ ದೇವತೆ ತಿಳಿಯಣ್ಣ. ಅದು ಗ್ರಾಮ ದೇವತೆ ತಿಳಿಯಣ್ಣ, ಅದು ಗ್ರಾಮ ದೇವತೆ ತಿಳಿಯಣ್ಣ.